ಬೆಂಗಳೂರು ಉತ್ತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಕೀಲ ಸಂದೀಪ್ ಮೇಲೆ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಮತ್ತು ಮಗ ವಿವೇಕ್ನಿಂದ ಆದಂತಹ ಮಾರಣಾಂತಿಕ ಮಾರಣಾಂತಿಕ ಹಲ್ಲೆ ಖಂಡಿಸಿ ಕರ್ನಾಟಕ ರಾಜ್ಯ ಯುವ ವಕೀಲರ ಪರಿಷತ್ ಕಿರಿ ಕಿಡಿಕಾರಿದೆ. ಈ ಹಲ್ಲೆ ಪ್ರಕರಣದಲ್ಲಿ ಇದುವರೆಗೂ ಆರೋಪಿಗಳ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಪೊಲೀಸರಿಂದ ತನಿಖೆ ಸಮರ್ಪಕವಾಗಿ ನಡೆಯದೇ ಕುಸಿದಿದೆ. ಈಗಿರುವ ತನಿಖಾಧಿಕಾರಿಯನ್ನ ಬದಲಾವಣೆ ಮಾಡಿ ಪಾರದರ್ಶಕವಾಗಿ ತನಿಖೆ ನಡೆಸಿ ಬಾಧಿತರಿಗೆ ನ್ಯಾಯ ಒದಗಿಸಬೇಕೆಂದು ರಾಜ್ಯ ಯುವ ವಕೀಲರ ಪರಿಷತ್ತಿನ ಅಧ್ಯಕ್ಷ ಅನಿಲ್ ರೆಡ್ಡಿ ಆಗ್ರಹಿಸಿದ್ದಾರೆ.
ಸಂದೀಪ್ ಅವರ ಮೇಲೆ ಏನು ಹಲ್ಲೆ ನಡೀತು ಅದನ್ನ ತೀವ್ರವಾಗಿ ಯುವ ವಕೀಲರ ಪರಿಷತ್ ಕರ್ನಾಟಕ ಖಂಡಿಸುತ್ತಾ, ಅದೇ ರೀತಿ ಏನು ಇವತ್ತಿನ ದಿನ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಇದರಲ್ಲಿ ಈ ತನಿಖೆ ಪ್ರಕರಣದಲ್ಲಿ ಕುಸಿದಿದೆ. ನಮ್ಗೆ ಈಗಿರುವಂತ ತನಿಖಾಧಿಕಾರಿ ಮೇಲೆ ನಂಬಿಕೆ ಇಲ್ಲ. ದಯಮಾಡಿ ಸಾಧ್ಯವಾದ್ರೆ ಅವ್ರನ್ನ ಬದಲಾಯಿಸ್ಕೊಡಿ. ಅದೇ ರೀತಿ ಏನು ನಮ್ಮ ಯುವ ವಕೀಲರ ಸಂದೀಪ್ ಅವರು ಏನು ತಮ್ಮ ಬೇಡಿಕೆಗಳನ್ನ ಇಟ್ಟಿದಾರೋ ದಯಮಾಡಿ ಅದು ಪೊಲೀಸರು ಅವ್ರನ್ನ ಸಮಸ್ಯೆನ ಕೇಳೋದಕ್ಕೆ ಸಮಯಾವಕಾಶ ಕೊಡ್ಬೇಕು. ಏನಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ಪ್ರಕರಣ ಒಂದು ಪ್ರಕರಣ ಪ್ರಕಾರ ಹೋಗಿರೋಂತ ವಕೀಲರ ಮೇಲೆ ಹಲ್ಲೆ ಆಗಿದೆ. ಆಮೇಲೆ ಯಾವ ಪ್ರಕಾರ ಪ್ರಕರಣದ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅದು ಪ್ರತಿನೇ ಇಲ್ಲ ಅಂತ ಹೇಳಿ, ದೂರಿನ ಪ್ರತಿನೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಕೇಳ್ತಾ ಇದಾರೆ. ಅಂದ್ರೆ ಇಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಅಂತಾನೆ ಹೇಳ್ತಾ, ಅದೇ ರೀತಿ ಸಾಧ್ಯವಾದ್ರೆ ನಾವು ಉನ್ನತ ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸ್ಪೆಷಲ್ ಎಸ್ ಐ ಟಿ ನೇತೃತ್ವದಲ್ಲಿ ಇದೊಂದು ಪ್ರಕರಣ, ಯಾಕಂದ್ರೆ ಇದರಲ್ಲಿ ಆರೋಪಿಗಳು ಬಂದು ಬಲಾಢ್ಯರಾಗಿದ್ದಾರೆ ಮತ್ತೆ ಸಮಾಜ ಘಾತುಕಿದ್ದಾರೆ. ಅವರ ಹಿನ್ನೆಲೆ ತುಂಬಾ ಬೇರೆ ಬೇರೆ ರೀತಿ ಇರೋದ್ರಿಂದ ಆ ಪ್ರಕರಣದ ಪ್ರಭಾವಗಳೆಲ್ಲ ಈ ಪ್ರಕರಣದಲ್ಲಿ ತಮ್ಮ ತೋರ್ಸ್ಕೊಳಕ್ ಹೋಗ್ತಾರೆ. ನಾನು ವಕೀಲನೇ ಹೊಡೆದೆ, ನನ್ನ ಮೇಲೆ ಯಾರು ಏನ್ ಮಾಡ್ಕೊಳಕಲ್ಲ ಅಂತ ಹೋಗ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಅದನ್ನ ಖಂಡಿಸ್ತೀರಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೋರಾಟ ಮಾಡ್ತಾ ಏನ್ ಇವತ್ತಿನ ದಿನ ಆ ಸಂದೀಪ್ ಅವ್ರ ಮೇಲೆ ಆ ಆ ಹಲ್ಲೆ ಆಗಿದೆ, ಅದನ್ನ ಯುವ ವಕೀಲ ಪರಿಷತ್ತು ತೀವ್ರವಾಗಿ ಖಂಡಿಸುತ್ತಾ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಆ ತೀವ್ರಗತಿಯಲ್ಲಿ ಹೋರಾಟ ಮಾಡ್ತಾರೆ.
ಸರ್, ಪ್ರೆಸ್ ಮೀಟ್ ಮಾಡ್ತಿದ್ದೆ, ಬಂದೆ ಸರ್, ಐದು ನಿಮಿಷ ಬಂದೆ ಸರ್. ಹಾಂ, ಬರ್ತಾ ಇದ್ದೀನಿ ಸರ್, ಐದೇ ನಿಮಿಷ. ಈಗೇನು ದೇವನಹಳ್ಳಿಯಲ್ಲಿ ಇಪ್ಪತ್ತೇಳನೇ ತಾರೀಕು ನನ್ನ ಮೇಲೆ ಏನು ಹಲ್ಲೆ ಆಗಿರ್ತಕ್ಕಂಥ ವಿಚಾರವಾಗಿ ಈಗಾಗಲೇ ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತದೆ. ಆರೋಪಿತರನ್ನ ಮೇಲೆ ಶೀಘ್ರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ನನ್ನ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನು ಖಂಡಿಸಿ ಈಗಾಗಲೇ ಕರ್ನಾಟಕ ಆ, ಯುವ ವಕೀಲರ ಪರಿಷತ್ ಇರ್ಬೋದು, ದೇವನಹಳ್ಳಿ ವಕೀಲರ ಸಂಘ ಇರ್ಬೋದು, ಬೆಂಗಳೂರು ವಕೀಲರ ಸಂಘ ಇರ್ಬೋದು, ರಾಜ್ಯದಾದ್ಯಂತ ನನಗೆ ಬೆಂಬಲ ಸೂಚಿಸ್ತದೆ. ಅಷ್ಟೇ ಅಲ್ಲದೆ ಆ, ನನ್ನ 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 ಜೊತೆಗೆ ಇವತ್ತು ಜಾತ್ಯತೀತ ಸಂಘಗಳು ಮತ್ತೆ ಸಾಕಷ್ಟು ದಲಿತ ಸಂಘಟನೆಗಳು, ಅದರೊಂದಿಗೆ ಕನ್ನಡ ಪರ ಸಂಘಟನೆಗಳು ಸಹ.